ಕಷ್ಟ ಕಳೆಯುವ ಪರಶುರಾಮನ ತಾಯಿ ನಮೋ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಎಲ್ಲಮ್ಮ ತಾಯಿ ಊರು ಊರು. ಮಂಗಳದಾಯಿನಿ ಮಂಗಳಧಾತೆ ಮಾಂಗಲ್ಯ ಭಾಗ್ಯವ ನೀಡಮ್ಮ. ಇಪ್ಪತ್ತೊಂದು ದಿನ ಜಳಕವ ಮಾಡಿ ಶುಕ್ರವಾರದಿ ಪೂಜಿಸುವೆ. ಶಾಕಿನಿ ಡಾಕಿನಿ ಭೂತ ಪ್ರೇತಗಳ ಸಿಂಹ ಸ್ವಪ್ನ ನೀ ಶ್ರೀಲಲಿತೆ, ಜಗದಾಂಬಿಕೆ ಜಗನ್ಮಾತೆ ಸರ್ವದಾತೆ ನೀ ಜಗಜನನಿ. ಪಾಪ ಕರ್ಮಗಳ ಕಳೆಯುವ ದೇವಿ ಶ್ರೀ ರೇಣುಕಾಂಬೆ ಶರಣೆಂದೇ. ಗ್ರಹಣ ಕಾಲದಲ್ಲಿ ಬಾಧೆ ಕಳೆಯುವ ಶ್ರೀ ಆದಿಶಕ್ತಿಗೆ ಜಯ ತಂದೆ. ಮಮತಾ ಮಾತೆಗೆ ಮಲ್ಲಿಗೆ ಸಂಪಿಗೆ ಅರಳಿ ನಿಂತಿವೆ ಭಕ್ತಿಯಲಿ. ಹೂ ಹಣ್ಣುಗಳು ಫಲಪುಷ್ಪಗಳು.
ಮುಗಿದ ತಕ್ಷಣ ನಮ್ಮ ಈ ಒಂದು ಸರ್ಜಾಪುರ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಎಲ್ಲರೂ ಕೂಡ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ಇವತ್ತು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೂರು ದಿನಗಳ ಕಾಲ ಈ ಜಾತ್ರೆ ನಡೀತದೆ. ಈ ಜಾತ್ರೆಯಲ್ಲಿ ಪ್ರತಿ ಗ್ರಾಮಗಳಿಂದನೂ ಕೂಡ ಜನ ಬಂದು ದೇವಿಯ ಒಂದು ದರ್ಶನವನ್ನು ಪಡೀತಾರೆ. ಆದ್ದರಿಂದ ಈ ದೇವಿ ಏನು ಜಾತ್ರೆ ನಡೀತದೆ ಅದ್ಧೂರಿಯಾಗಿ, ಈ ದೇವಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಈ ವರ್ಷ ಉತ್ತಮವಾದಂಥ ಮಳೆ ಬೆಳೆ ಆಗಿ ಸರ್ವ ಜನರೂ ಕೂಡ ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ನಡೆಸುವಂಥ ಶಕ್ತಿ ಆ ದೇವರು ಕರುಣಿಸ್ಲಿ ಅಂತೇಳಿ ಆ ಯಲ್ಲಮ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ.
ಯುಗಾದಿ ಹಬ್ಬದ ನಂತರ ಒಂದು ಅದ್ಧೂರಿಯಾಗಿ ಪ್ರತಿ ವರ್ಷ ಉತ್ಸವವನ್ನು ಆಚರಿಸ್ತಾರೆ. ನಮ್ಮ ಸರ್ಜಾಪುರ ಗ್ರಾಮದಲ್ಲಿ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಒಂದು ಜಾತ್ರೆ ಒಂದಾದರೆ, ನಮ್ಮ ಯಲ್ಲಮ್ಮನ ದೇವಸ್ಥಾನ ಜಾತ್ರೆ ಅದೇ ರೀತಿ ಎರಡು ಜಾತ್ರೆಗಳನ್ನ ನಾವು ಪ್ರತಿ ವರ್ಷ ಆಚರಿಸ್ತೇವೆ. ಈ ಈ ಒಂದು ಜಾತ್ರೆಗೆ ಒಂದು ಹಲವಾರು ಹಳ್ಳಿಗಳಿಂದ, ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನ ಬಂದು ಆ ತಾಯಿಯ ಒಂದು ಆಶೀರ್ವಾದ ಪಡೆದು ಪ್ರತಿ ವರ್ಷ ವರ್ಷಾರಂಭದಲ್ಲಿ, ಯುಗಾದಿ ನಂತರ ವರ್ಷಾರಂಭದಲ್ಲಿ ಎಲ್ಲ ರೈತರು ಮತ್ತು ಪ್ರತಿ ಹಳ್ಳಿಗಳ ಜನ ಬಂದು ಅಮ್ಮನವರ ಆಶೀರ್ವಾದ ಪಡೆದು ಈ ವರ್ಷ ಮಳೆ ಬೆಳೆ ಆಗಲಿ, ಎಲ್ಲರೂ ಚೆನ್ನಾಗಿರಲಿ ಅಂತೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಅದೇ ರೀತಿ ಇವತ್ತು ಪ್ರತಿ ವರ್ಷ ನಾವು ಕೂಡ, ನಾನು ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಅವರು ಮತ್ತು ನಮ್ಮ ಶಂಭಯ್ಯನವರು ಎಲ್ಲ ಪ್ರತಿ ವರ್ಷ ಭಾಗವಹಿಸ್ತೇವೆ. ಹಲವಾರು ಮುಖಂಡರುಗಳೆಲ್ಲ ಹಿರಿಯರೆಲ್ಲ ಭಾಗವಹಿಸ್ತಾರೆ. ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಈ ವರ್ಷ ಒಳ್ಳೆ ಮಳೆ ಮಳೆ ಬೆಳೆ ಮತ್ತು ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡಲಿ ಅಂತೇಳಿ ಭಗವ ಬಾ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಹೊರಡ್ತಾ ಇದ್ದೀವಿ. Thank you.
ಯಲ್ಲಮ್ಮನ ಜಾತ್ರೆ ಯುಗಾದಿ ಹಬ್ಬದ ಅಂದು ಮಾಡ್ತೀರಿ. ಸುಮಾರು ನಾಲ್ಕು ದಿನ ಈ ಯಲ್ಲಮ್ಮನ ಜಾತ್ರೆನ ನಾವು ವರ್ಷ ವರ್ಷನೂ ನಡ್ಸ್ಕೊಂಡು ಬರ್ತಾ ಇದ್ದೀರಿ. ಹಿರಿಯರು ಮೊದಲಿಗೆ ನಮ್ಮ ಎಸ್ ಎಸ್ ಯಲ್ಲಾರೆಡ್ಡಿ ಅವರಾದಂಥ ಹಿರಿಯರು ಪಟೇಲರು ಅವರು ನಡ್ಸ್ಕೊಂಡು ಬರ್ತಾಯಿದ್ರು ಈ ಜಾತ್ರೆನ. ಈಗ ಎಲ್ಲರೂ ಊರವರೆಲ್ಲ ಸೇರಿಕೊಂಡು ಜಾತ್ರೆ ನಡೆಸ್ತಾ ಇದ್ದೀವಿ. ನಾಲ್ಕು ದಿನ ಈ ಜಾತ್ರೆ ನಡೀತದೆ. ಮೊದಲನೇ ದಿನ ಏನು ಯುಗಾದಿ ಹಬ್ಬದ ಪರವಾಗಿ ಏನು ಇಲ್ಲಿ ಒಂದು ಕೋಲಾಟಗಳು ಮತ್ತು ಎಲ್ಲ ಒಂದು ಮನರಂಜನೆ ಕಾರ್ಯಕ್ರಮ ಇರ್ತದೆ. ಎರಡನೇ ದಿನ ದೀಪೋತ್ಸವಗಳು, ಎಲ್ಲ ದೇವರಿಗೆ ದೀಪೋತ್ಸವ ಬಂದು ಎಲ್ಲ ಜ ಭಕ್ತಾದಿಗಳು ಬಂದು ದೀಪ ಬೆಳ್ಕೊಂಡು ಹೋಗ್ತಾರೆ. ಮೂರನೇ ದಿನ ಇವತ್ತು ತೇರು ಮತ್ತು ಆರ್ಕೆಸ್ಟ್ರಾ, ಬೊಂಬೆ ಕುಣಿತ, ಏನು ಅನೇಕ ಒಂದು ರಸಮಂಜರಿ ಕಾರ್ಯಕ್ರಮ ಇವತ್ತಿರ್ತದೆ. ಅದೇ ರೀತಿ ನಾಲ್ಕನೇ ದಿನ ಏನು ಕರಗ, ಪಲ್ಲಕ್ಕಿ, ಆರ್ಕೆಸ್ಟ್ರಾ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಸರ್ಜಾಪುರದಲ್ಲಿ ನಡ್ಕೊಂಡು ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಈ ಯಲ್ಲಮ್ಮನ ಒಂದು ಅನುಗ್ರಹ, ಈ ಗ್ರಾಮ ದೇವತೆ ಒಂದು ಅನುಗ್ರಹ ಎಲ್ರಿಗೂ ಸಿಗಲಿ. ಅದೇ ರೀತಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಸಹೋದರರಾದಂಥ ಡಿ ಕೆ ಸುರೇಶ್ ಅವರಿಗೆ ಈ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸ್ಲಿ ಅಂತ ಆ ತಾಯಿನಲ್ಲಿ ಬೇಡ್ಕೊಳ್ತಾ ಮತ್ತು ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯ ಕೋರಿ. ಅದೇ ರೀತಿ ಎಲ್ಲರಿಗೂ ಮಳೆ, ಗಾಳಿ, ಬೆಳಕು ಎಲ್ಲ ಉತ್ತಮವಾಗಿರಲಿ, ಎಲ್ಲರಿಗೂ ಆರೋಗ್ಯವಾಗಿರಲಿ ಅಂತ ಈ ತಾಯಿನಲ್ಲಿ ಹರಕೆ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾನೆ. ಜೈ ಯಲ್ಲಮ್ಮ.
ಗ್ರಾಮದಲ್ಲಿ ಈ ದಿನ ಶ್ರೀ ರೇಣುಕಾ ಯಲ್ಲಮ್ಮ ಜಾತ್ರೆ ನಡೀತಾ ಇದೆ. ಏನು ಇವತ್ತು ತೇರು ಭಕ್ತಾದಿಗಳೆಲ್ಲ ಸೇರಿ ತೇರು ನಡೆಸ್ತಾ ಇದ್ದೀರಿ. ಗ್ರಾಮಸ್ಥರು ಎಲ್ಲ ದೇವಿ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ತಾ ಎಲ್ಲರಿಗೂ ಆ ದೇವಿ ಆಶೀರ್ವಾದ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ನಾಡಿನಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ಆ ತಾಯಿ ಆಶೀರ್ವಾದದಲ್ಲಿ ಎಲ್ಲ ಸುಖ ಶಾಂತಿಯಿಂದ ಆಗಲಿ. ಶ್ರೀ ರೇಣುಕಾ ಯಲ್ಲಮ್ಮ ಜಾತ್ರೆ ಮಹೋತ್ಸವಕ್ಕೆ ಶುಭಾಶಯಗಳು.